ನಮಸ್ಕಾರ ವೀಕ್ಷಕರೇ ಎನ್ ಬಿ ಎನ್ ಕನ್ನಡ ಯೂಟ್ಯೂಬ್ ಚಾನಲ್ ಹಾಗೆ ಇನ್ಸ್ಟಾಗ್ರಾಮ್ ಫೇಜ್ ಗೆ ನಿಮಗೆಲ್ಲ ಸ್ವಾಗತ ವೀಕ್ಷಕರೇ ಈ ಗಾಡಿ ಮಾರಾಟಕ್ಕಿದೆ ಈ ಗಾಡಿ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿ ಬೇಕಾ ಹಾಗೆ ಈ ಗಾಡಿ ಓನರ್ ನಂಬರ್ ಬೇಕಾ ಹಾಗಿದ್ರೆ ಈ ವಿಡಿಯೋ ಪೂರ್ತಿಯಾಗಿ ನೋಡಿ ನಿಮಗೆ ಸಂಪೂರ್ಣ ಮಾಹಿತಿ ಈ ಗಾಡಿ ಬಗ್ಗೆ ದೊರೆಯುತ್ತದೆ ವೀಕ್ಷಕರ ಈ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡದನ್ನ ಯಾರೆಲ್ಲ ನೋಡ್ತಾ ಇದ್ರ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವ ಬೆಲ್ಲೈಕನ್ ಆನ್ ಮಾಡ್ಕೊಳ್ಳಿ ವೀಕ್ಷಕರ ಈ ಗಾಡಿ ಓನರ್ ನಂಬರ್ ವಿಡಿಯೋ ಕಾಗಡೆ ಟೈಟಲ್ ಅಲ್ಲಿ ಮೆನ್ಷನ್ ಮಾಡಿರ್ತೀನಿ ವಿಡಿಯೋ ಕಾಗಡೆ ನೋಡಿದ್ರೆ ನಿಮಗೆ ಕಾಣಿಸುತ್ತೆ ವೀಕ್ಷಕರೇ ಈ ಗಾಡಿ ಬಗ್ಗೆ ಡೀಟೇಲ್ಸ್ ಈ ಗಾಡಿ ಓನರ್ ಹೇಳಿದರೆ ಆಡಿಯೋ ಪ್ಲೇ ಆಗುತ್ತೆ ಕೇಳೋಣ ಬನ್ನಿ ಸರ್ ನಮಸ್ಕಾರ ಗಾಡಿ ಫೋಟೋ ಸಲ ವಾಟ್ಸಪ್ ಮಾಡಿದ್ರಲ್ಲ ಗಾಡಿ ಹೆಸರೇನು ಹಾ ಸರ್ ಅಶೋಕ್ ಲೇಲ್ಯಾಂಡ್ ಪ್ಲಸ್ ಸರ್ ಸರ್ ಮಾಡಲ್ ಎಷ್ಟು ಹಾ ಇಪ್ಪತ್ನಾಕೆ ಸರ್ ಸರ್ ಎಷ್ಟುನೇ ಓನರ್ ಗಾಡಿ ಹಾ ಫಸ್ಟ್ ಓನರ್ ಸರ್ ಸರ್ ಎಷ್ಟು ಕಿಲೋಮೀಟರ್ ಆಗಿದೆ ಸರ್ ಒಂದು ನಾಲ್ಕು ನಾಲ್ಕ್ ಸಾವಿರದ ಐದುನೂರು ತಪ್ಪಿದ್ರೆ ನಾಲ್ಕ್ ಸಾವಿರದ ಆರುನೂರು ಹೊಡಿದೆ ಸರ್ ಸರ್ ಎಷ್ಟು ತಿಂಗಳು ಆಯ್ತು ಗಾಡಿ ತಗೊಂಡ್ಬಿಟ್ಟು ಸರ್ ಐದು ತಿಂಗಳು ಸರ್ ಸರ್ ಏನ್ ಹೊಸ ಗಾಡಿ ಕೊಡ್ತಾರೆ ಕಾರಣ ಸರ್ ಇದು ಬೇರೆ ಸ್ವಲ್ಪ ಲಾಂಗ್ ಓಡಿಸ್ಬೇಕಂತ ತಗೊಂಡಿದ್ವಿ ಅವ್ರು ಸ್ವಲ್ಪ ಓನರ್ ಕೈ ಕೊಟ್ಟ ಅದಕ್ಕೋಸ್ಕರ ಈಗ ಲೋಕಲ್ ಹೊಡಿಬೇಕಂದ್ರೆ ನಮಗೆ ಬಾಡಿಗೆ ಇಡ್ತಾ ಇಲ್ಲ ಅದಕ್ಕೋಸ್ಕರ ಕೊಡ್ತಾ ಇದೀವಿ ಸರ್ ಲೋನ್ ಮಾಡ್ತೀರಾ ಗಾಡಿ ಮೇಲೆ ಹಾ ಲೋನ್ ಇದೆ ಸರ್ ಅದು ಕ್ಲಿಯರ್ ಮಾಡ್ತಾರಾ ಕಂಟಿನ್ಯೂ ಕೊಡ್ತಾರಾ ಇಲ್ಲ ಕಂಟಿನ್ಯೂ ಕೊಡ್ತೀವಿ ಸರ್ ಸರ್ ಗಾಡಿ ಎಲ್ಲ ತಗಲಿಬಿಟ್ಟು ಡೆಂಟು ಕ್ರಾಚು ಏನಾರು ಆಗಿದೆಯಾ ಇಲ್ಲ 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 ಏನು ಇಲ್ಲ ಸರ್ ಹೆಂಗ್ ಹೆಂಗ್ ಟಿ ಶೋರೂಮ್ ಹೆಂಗ್ ಪೀಸ್ ಇದೆ ಹಂಗೆ ಇದೆ ಸರ್ ಸರ್ ಎಲ್ಲಿ ಗಾಡಿ ಲೊಕೇಶನ್ ಸರ್ ಕಂಪ್ಲಿ ಅಂತ ಬಳ್ಳಾರಿ ಡಿಸ್ಟಿಕ್ ಕಂಪ್ಲಿ ತಾಲೂಕ್ ಸರ್ ನೀವು ಓನರ್ ಡೀಲರ್ ಸರ್ ಮಾತಾಡೋದು ಓನರ್ ಸರ್ ಸರ್ ಅದು ಹೆಸರು ಗಾಡಿ ನೀವು ಮಾಡಿಸ್ಕೊಡ್ತಾರ ಟ್ರಾನ್ಸ್ಫರ್ ಗಾಡಿ ತೊಗೊಂಡ್ರೆ ಮಾಡಿಸ್ಕೋಬೇಕಾ ಅವರೇ ಮಾಡಿಸ್ಬೇಕು ಸರ್ ಡೌನ್ ಪೇಮೆಂಟ್ ಎಷ್ಟು ಮಾಡ್ರಿ ಗಾಡಿಗೆ ಸರ್ ಒಂದೂವರೆ ಮಾಡಿದ್ದೀವಿ ಸರ್ ಮಂತ್ಲಿ ಇ ಎಮ್ ಐ ಎಷ್ಟು ಬರುತ್ತೆ ಒಂದು ತಿಂಗಳಿಗೆ

ಮೂರ್ ತಿಂಗಳ ಲೋನ್ ಗುನ ಕಟ್ಟಿದೀವಿ ಅದೇನ್ ದುಡ್ಡು ಬೇಕಾಗಿಲ್ಲ ನಮ್ಗೆ ಡೌನ್ ಪೇಮೆಂಟ್ ಅಷ್ಟೇ ಕೊಟ್ಟರೆ ಸಾಕು ಸರ್ ಈಗ ಒಂದ್ ಲಕ್ಷ ಡೌನ್ ಪೇಮೆಂಟ್ ಮಾಡಿದ್ರೆ ಅಷ್ಟ್ ಕೊಟ್ರೆ ನಮ್ಗೆ ಲೋನ್ ಕಟ್ಟಿ ಬಿಟ್ಬಿಡ್ತೀರಾ ನಲ್ವತ್ ಸಾವಿರ ರೂಪಾಯಿ ಬಾಡಿ ಕಟ್ಸಿದೀವಿ ಮೂರ್ ತಿಂಗಳ ಲೋನ್ ಕಟ್ಟಿದೀವಿ ಹಾ ಅಷ್ಟ್ ಕೊಟ್ರೆ ಸಾಕ್ ಸರ್ ನಮ್ಗೆ ಡೌನ್ ಪೇಮೆಂಟ್ ಕೊಟ್ಟರೆ ಸಾಕು ಪೀಸ್ ಶೋರೂಮ್ ಪೀಸ್ ಹೆಂಗ್ ಇದೆ ಹಂಗೇ ಇದೆ ಸರ್ ಸರ್ ಇನ್ನ ಕಡಿಮೆ ಅಂದ್ರೆ ಎಲ್ಲಿ ಗಂಟೆ ಕೊಡ್ಬೇಕು ನಿಮ್ ಕೈ ಕ್ಯಾಶ್ ಸರ್ ಅಷ್ಟೇ ಒಂದೂರ್ ಇದೆ ಸರ್ ಒಂದು ಐದ್ ಹತ್ ಸಾವಿರ ಹೆಚ್ಚು ಕಮ್ಮಿ ಸರ್ ಒಂದ್ ಲಕ್ಷ ನಲ್ವತ್ ಸಾವಿರ ಕೊಟ್ರು ನಡಿತಾ ಹಾ ನಡಿತೈತೆ ಯಾಕಂದ್ರೆ ನಾವು ನಲವತ್ತ್ ಸಾವಿರ ರೂಪಾಯಿ ಕೊಟ್ಟ ಬಾಡಿಗೆ ಕಟ್ಟಿಸಿದ್ದೀವಿ ದಾವಣಗೆರೆ ಹೋಗಿ ಅಲ್ಲೇ ಕಟ್ಟಿ ಚೆನ್ನಾಗಿ ಕಟ್ಟತಾರೆ ಅಂತ ಹೇಳಿ ಎಲ್ಲಾ ಕ್ವಾಲಿಟಿ ನಂಬರ್ ಒನ್ ಕ್ವಾಲಿಟಿ ಬಾಡಿ ಕಟ್ಟಿಸಿದ್ದೆ ಸರ್ ಓಕೆ ಸರ್ ವಿಡಿಯೋ ಸಬ್ಮಿಟ್ ಮಾಡ್ತೀವಿ ಎನ್ ಬಿ ಎನ್ ಕನ್ನಡ ಯೂಟ್ಯೂಬ್ ಚಾನೆಲ್ ನೋಡ್ಕೊಂಡು ಬಂದ್ ನಿಮ್ಮ ಗಾಡಿ ಯಾರನ್ನ ತಗೊಂಡ್ರೆ ಸ್ವಲ್ಪ ಆದಷ್ಟು ನೆಗೋಷಿಯೇಬಲ್ ಮಾಡಿ ಕೊಡ್ರಿ ಹಾಂ ಓಕೆ ಸರ್ ನಿಮ್ಮ ಕಂಪ್ನಿ ಕಡೆಯಿಂದ ಯಾರಾದ್ರೂ ಬಂದರೆ ಒಂದು ಐದು ಇನ್ನೊಂದು ಐದು ಸಾವಿರ ಏನೋ ಹೆಚ್ಚಿಗೆ ಇದು ಮಾಡ್ತೀವಿ ಓಕೆ ಸರ್ ಥ್ಯಾಂಕ್ ಯು ಸರ್ ನಮಸ್ಕಾರ ಕರ್ನಾಟಕ ತುಂಬಾ ಜನ ನಮಗೆ ಫೋನ್ ಮಾಡ್ಬಿಟ್ಟು ಸರ್ ನಮ್ ಗಾಡಿ ಇದೆ ಮನೆ ಸೇಲಿದೆ ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು ಹಾಗೆ ಪ್ರಮೋಷನ್ ವಿಡಿಯೋ ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ ಆ ರೀತಿ ಫೋನ್ ಮಾಡಿ ಕೇಳುವ ಅವಶ್ಯಕತೆ ಇಲ್ಲ ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು ವಾಟ್ಸ್ಆಪ್ ನಂಬರ್ ಏಟ್ ಒನ್ ಫೈವ್ ತ್ರಿಬಲ್ ಜೀರೋ ಫೋರ್ ತ್ರಿಬಲ್ ಒನ್ ಈ ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ಆಫೀಸ್ ಫೋನ್ ಮಾಡ್ಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು ಎನ್ ಬಿ ಎನ್ ಕನ್ನಡ ಯೂಟ್ಯೂಬ್ ಚಾನಲ್ ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಫೇಸ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸಿ ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇಸ್ಟಾಗ್ರಾಮ್ ಫೇಸ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗ್ಬೇಡಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವ್ ಆಗಿರ್ತೀರಾ ಎಚ್ಚರಿಕೆ